ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಸಾಮೆ ಅಕ್ಕಿಯಿಂದ ಉಪ್ಪಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ಅಂದರೆ ಡಯಾಬಿಟಿಸ್ ಇರೋರಿಗೆ ತುಂಬಾ ಒಳ್ಳೆಯದು. ನೋಡಿ, ಈ ಗ್ಲಾಸಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ಸಾಮೆ ಅಕ್ಕಿನ ನಾನು ನೆನೆಸಿಟ್ಟಿದ್ದೀನಿ. ಅಂದರೆ ಸಿರಿಧಾನ್ಯ ಸಿಗುತ್ತಲ್ಲ, ಅದರಲ್ಲೇ ಸಾಮೆ ಅಂತ ಸಿಗುತ್ತೆ, ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನಾನು ಎತ್ತಿಕೊಂಡಿದ್ದೀನಿ. ಅಂದರೆ ಇಲ್ಲಿ ನಾನು ಜೀರಿಗೆ ಪುಡಿ, ಮೆಣಸಿನ ಪುಡಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಬಟಾಣಿ, ಈರುಳ್ಳಿ, ನೂಕಲ್ಲು, ಮತ್ತು ಬೀನ್ಸು, ಕ್ಯಾರೆಟು ಅಷ್ಟೇ. ಶುಗರ್ ಇರೋರು ಕೆಲವರು ತಿನ್ನೋಂಗಿಲ್ಲ ಅಂತ ತಿನ್ನಲ್ಲ, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು. ಅಂದರೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮೊದಲಿಗೆ ನಾನು ಗ್ಯಾಸ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೋತೀನಿ. ಏಕೆಂದರೆ ನಾನು ಸಾಮೆ ಅಕ್ಕಿನ ನಾನು ನೈಟ್ ನೆನೆಸಿ ನಾನು ಬೆಳಗ್ಗೆ ಮಾಡ್ತಾಯಿರೋದು. ಇವಾಗ ಆ ಕುಕ್ಕರೊಳಗೆ ಹಾಕ್ಕೊಳ್ಳೋಣ ಸಾಮೆ ಅಕ್ಕಿನ. ನೋಡಿ, ಈಗ ಇದನ್ನು ಈ ಗ್ಲಾಸಲ್ಲಿ ನಾನು ಒಂದೂವರೆ ಗ್ಲಾಸು ನೀರು ಹಾಕ್ಕೊತೀನಿ. ಏಕೆಂದರೆ ಅದು ಬೇಯೋದಕ್ಕೆ ಅಷ್ಟು ಬೇಕಾಗುತ್ತೆ. ನೋಡೋದಕ್ಕೆ ಸ್ವಲ್ಪನೇ ಅಂತ ಕಾಣಿಸುತ್ತೆ, ಏಕೆಂದರೆ ಸಿರಿಧಾನ್ಯ ಸ್ವಲ್ಪ ಒಣಗಿರುತ್ತೆ. ಅದನ್ನು ನೆನೆಸಿದ ಮೇಲೆ ಅಷ್ಟು ನೀರು ಬೇಕೇ ಬೇಕು. ಒಂದೂವರೆ ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊಂಡು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ನೀವು ಇದರಲ್ಲಿ ಕಿಚಡಿ ಥರನೂ ಮಾಡ್ಕೋಬೋದು, ಅದನ್ನು ಇನ್ನೊಂದು ಟೈಮ್ ನಾನು ತೋರಿಸ್ತೀನಿ. ಇವಾಗ ನೋಡಿ, ಅದನ್ನು ನೀರು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಇವಾಗ ಪಕ್ಕದ ಒಲೆ ಹಚ್ಕೊಂಡು ನಾನು ಈ ಕುಕ್ಕರ್ನ ಅಲ್ಲಿಗೆ ಇಟ್ಟು ಅದನ್ನು ಒಂದು ವಿಷಲ್ ಹಾಕಿಸ್ಕೊತೀನಿ. ಒಂದು ವಿಷಲ್ಗೆಲ್ಲ ಬೆಂದೋಗ್ಬಿಡುತ್ತೆ, ಜಾಸ್ತಿ ಏನು ಕೂಗಿಸ್ಬೇಕು ಅನ್ನೋದೇನಿಲ್ಲ. ಒಟ್ನಲ್ಲಿ ನೀರು ಕರೆಕ್ಟಾಗಿಟ್ಟು ಮಾಡಿದ್ರೆ ಆಯಿತು. ಇವಾಗ ಇದೇ ಒಲೆಗೆ ನಾನು ಇನ್ನೊಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊತೀನಿ. ಅಂದರೆ ನಾನು ತರಕಾರಿ ಬೇಯೋದಕ್ಕೆ ಹಾಕ್ಕೊಳ್ಳೋದಕ್ಕೆ ನಾನು ನೀರು ಇಟ್ಕೋತಾ ಇರೋದು. ಹಾಗೆ ಬಾಯಲ್ಲಿ ಬೇಕಾದ್ರೂ ಮಾಡಿಕೊಂಡು ಮಾಡ್ತಾರೆ. ಬಟ್ ಬಾಯ್ಲ್ ಮಾಡಿದ ತರಕಾರಿ ಶುಗರ್ ಇರೋರು ತಿನ್ನಬಾರ್ದು ಅಂತ ಕೆಲವ್ರು ಹೇಳ್ತಾರೆ. ಬಟ್ ಈ ರೀತಿ ಎಲ್ಲ ಬೇಯಿಸ್ಕೊಂಡ್ಬಿಟ್ರೆ ಬೇಗನೆ ಆಗುತ್ತೆ. ಹಾಗಾಗಿ ಇನ್ನು ಬಾಯ್ಲ್ ಮಾಡೋಕ್ಕೋದ್ರೆ ಸುಮ್ಮನೆ ಟೈಮ್ ವೇಸ್ಟು, ಅದು ಬೇರೆ ಇದು ಬೇರೆ ಅಂತ. ಅದ್ರ ಬದಲು ಈ ರೀತಿ ಬೇಯಿಸು ಬೇಕಾದ್ರೆ ಅದು ತರಕಾರಿ ನೀರನ್ನ ನೀವು ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು ಸಾಂಬಾರಿಗೆಲ್ಲ. ಇಲ್ಲ ಅಂದರೆ ಸ್ವಲ್ಪ ನೀರು ಇಟ್ಕೊಂಡು ಈ ರೀತಿ ಬೇಯಿಸ್ಕೊಂಡು ನೀವು ಸಪ್ರೇಟು ಇದಾಗಿ ಮಾಡ್ಬೋದು. ಅಂದರೆ ನಾನಿಲ್ಲಿ ಒಂದು ಮೂರು ಥರದ ತರಕಾರಿ ಹಾಕಿದ್ದೀನಲ್ವ, ಹಾಗಾಗಿ ಅದಕ್ಕೆ ತಕ್ಕನಷ್ಟು ಉಪ್ಪನ್ನ ಹಾಕಿ ನಾನು ಬೇಯಿಸ್ಕೊಂಡಿದ್ದೀನಿ. ಯಾಕೆಂದರೆ ತರಕಾರಿಗೆ ಉಪ್ಪೆಲ್ಲ ಚೆನ್ನಾಗಿ ಹತ್ಬೇಕಲ್ವ, ಹಾಗಾಗಿ ಈಗ ನೋಡಿ ತರಕಾರಿ ಬೆಂದಿದೆ, ಮತ್ತು ಸಾಮೆ ಅಕ್ಕಿನೂ ಬೆಂದಿದೆ, ಅದನ್ನು ಆಫ್ ಮಾಡಿದ್ದೀನಿ. ಮತ್ತು ತರಕಾರಿನ ಒಂದು ಜಾಲರಿಲಿ ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಏಕೆಂದರೆ ಇದನ್ನ ಉಪ್ಪಿಟ್ಟು ಥರ ಮಾಡ್ತಾ ಇರೋದ್ರಿಂದ ನೀರು ಯೂಸ್ ಇಲ್ಲ, ಹಾಗಾಗಿ ಸಪ್ರೇಟ್ ಎತ್ತಿಕೊಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಅಂದರೆ ಈ ಸೇಮು ಬಿಳಿ ಸಾಸಿವೆ ಬರುತ್ತೆ ನೋಡಿ, ಸೇಮ್ ಅದೇ ಟೈಪ್ ಇರುತ್ತೆ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ನಾವು ಇದನ್ನು ನೈಟ್ ಹೊತ್ತು ನೆನೆಸಿಡಬೇಕು, ಇಲ್ಲಾಂದರೆ ನಾವು ಮಾಡ್ತೀವಿ ಅರ್ಜೆಂಟಲ್ಲಂತೂ ಮಾಡೋಕ್ಕಾಗಲ್ಲ. ಬಟ್ಟು ಫಾಸ್ಟಾಗೇನೋ ತಿಂಡಿ ಆಗುತ್ತೆ. ಬಟ್ಟು ಫಸ್ಟಿಗೆ ನಾವು ಒಂದು ಮೂರರಿಂದ ನಾಲ್ಕು ಅವರ್ ನೆನೆಸಿಟ್ರೆ ತುಂಬಾ ಒಳ್ಳೆಯದು. ಇವಾಗ ನೋಡಿ ಅದೆಲ್ಲ ರೆಡಿ ಮಾಡಿ ಇವಾಗ ಗ್ಯಾಸ್ ಹಚ್ಚಿ ನಾನು ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋತೀನಿ. ಅಂದರೆ ಈರುಳ್ಳಿಗೂ ಚೆನ್ನಾಗಿ ಫ್ರೈ ಆಗಲಿ ಅಂತ ಫಸ್ಟೇ ಹಾಕ್ಕೊಂಬಿಡ್ತೀನಿ. ಇವಾಗ ನೋಡಿ ಸ್ವಲ್ಪನೇ ನಾನು ಈರುಳ್ಳಿ ಫ್ರೈ ಆದ ತಕ್ಷಣವೇ ಹಾಕ್ಕೊಂಬಿಟ್ಟಿದ್ದೀನಿ. ಜಾಸ್ತಿ ಏನು ಫ್ರೈ ಮಾಡಬೇಕಾಗಿಲ್ಲ ಈರುಳ್ಳಿನ, ಆವಾಗಲೇ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಮತ್ತು ಈಗ ಅದ್ರ ಜೊತೆಲೇ ನಾವು ತರಕಾರಿನೂ ಸಹ ಹಾಕ್ಕೋಬೇಕು. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಟೇಸ್ಟು ಸ್ವಲ್ಪ ತರಕಾರಿಗೆ ಮಿಕ್ಸ್ ಆದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಏಕೆಂದರೆ ನಾವಿಲ್ಲಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರ ಚೆನ್ನಾಗಿ ಹತ್ತಬೇಕಲ್ವ, ಅದಕ್ಕೋಸ್ಕರ ನೀವು ಇದ್ಯಾವುದು ಬೇಡ ಅಂದರೆ ಮೆಣಸು ಪುಡಿ, ಜೀರಿಗೆ ಪುಡಿ ಏನು ಬೇಡ ಅಂದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ಅದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನೀವು ಜೀರಿಗೆ ಪುಡಿ ಹಾಕ್ಕೊಂಡು ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರು ಅದು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೆಣಸಿನ ಪುಡಿನೂ ಯೂಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ ಶುಗರ್ ಇರೋರಿಗೆ, ತಿನ್ನೋಂಗಿಲ್ಲ ಅಂತಲೂ ಹೇಳ್ತಾರಲ್ವ, ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಹೇಗೆ ಬೇಕಾದರೂ ಮಾಡ್ಕೋಬೋದು, ಇದು ಮಾಮೂಲಿ ನಾರ್ಮಲ್ ಇರೋರು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತ್ಫುಲ್ಲು. ಡಯಟ್ ಮಾಡೋರು ಸಹ ಈ ರೀತಿ ಎಲ್ಲ ಮಾಡಿಕೊಂಡು ಒಳ್ಳೊಳ್ಳೆ ಫುಡ್ಡನ್ನು ತಿನ್ಬೋದು. ಮತ್ತು ಡಯಾಬಿಟಿಸ್ ಇರೋರ್ಗಂತೂ ತುಂಬಾ ಅನುಕೂಲ ಇದರಿಂದ. ಇವಾಗ ನೋಡಿ ನಾನು ಮೆಣಸಿನ ಪುಡಿ, ಜೀರಿಗೆ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಸಾಮೆ ಅಕ್ಕಿ ಬೇಯಿಸಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋವಾಗ ಅದಕ್ಕೆ ಎಷ್ಟು ಬೇಕು ಅಂದರೆ ಸಾಮೆ ಅಕ್ಕಿ ನಾನು ಬೇಯಿಸೋ ಉಪ್ಪು ಹಾಕಿರ್ಲಿಲ್ವಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಪುಡಿ ಉಪ್ಪು ಹಾಕೋತಾ ಇದ್ದೀನಿ. ಯಾಕೆಂದರೆ ನಾನು ತರಕಾರಿಗೆ ಆಲ್ರೆಡಿ ಬೇಯಕ್ಕೆ ಹಾಕಿದ್ನಲ್ವ, ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಮುದ್ದೆ ಥರ ಅಂತ ಅನಿಸುತ್ತೆ, ಬಟ್ಟು ಬನ್ಸಿ ರವೆದೆಲ್ಲ ಮಾಡ್ತೀವಲ್ವ ಹಾಗೆ ಹಾಗೇ ಬರುತ್ತೆ. ಬಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಇದು ಉದುದ್ರಾಗುತ್ತೆ, ಅದು ಬೇಡ ಜಾಸ್ತಿ ಅಂತ ಸ್ವಲ್ಪ ಒಂದು ಮೀಡಿಯಮಲ್ಲಿ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿದ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ. ಮತ್ತು ಶುಗರ್ ಪೇಷಂಟ್ಗಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಅವರು ಹೆಲ್ದಿಯಾಗಿರ್ತಾರೆ. ಮತ್ತು ಸಿರಿಧಾನ್ಯಗಳ್ನ ಯಾರು ಬೇಕಾದರೂ ತಿನ್ಬೋದು, ತುಂಬಾ ಒಳ್ಳೆಯದು. ನಾವು ನಮ್ಮ ಆಹಾರದ ಜೊತೇಲಿ ಸಿರಿಧಾನ್ಯನೂ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮುಂದಕ್ಕೆ ಹೆಲ್ದಿಯಾಗೂ ಇರ್ಬೋದು. ಏಕೆಂದರೆ ಮುಂಚೆ ಎಲ್ಲ ಬೆಳ ಬಳಸ್ತಾಯಿದ್ರು, ಇವಾಗ ಯಾರೂ ಬಳಸೋಕ್ಕೆ ಯೂಸೇ ಮಾಡ್ತಿರಲಿಲ್ಲ. ಇತ್ತೀಚೆಗೆ ಈ ಶುಗರು ಬಿ ಪಿ ಬಂದಮೇಲಂತೂ ತುಂಬಾ ಸಿರಿಧಾನ್ಯದಿಂದ ಎಲ್ಲ ತಿಂಡಿ ಅಡುಗೆಗಳ್ನ ಮಾಡೋದು ಜಾಸ್ತಿ ಆಗಿದೆ. ಹಾಗೆ ನಮ್ಮ ಊಟದ ಜೊತೇಲಿ ಈ ಥರದೂ ನಾವು ಸೆಂಟ್ ಸೆಂಟ್ರಲ್ಲಿ ನಾವು ಮಾಡ್ಕೊಂಡು ತಿನ್ನೋದ್ರೆ ನಾವು ಹೆಲ್ದಿಯಾಗಿರ್ತೀವಿ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಡಯಾಬಿಟಿಸ್ ಇರೋರ್ಗೂ ತುಂಬಾ ಒಳ್ಳೆಯದು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.